ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಹುಡುಗಿ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು ಹೇಳಕ್ ಹೋಗ್ಬೇಡ ಈ ಸದ್ ಶೀಟ ಎಲ್ಲಿ ನಡ್ದ ಅಂದಾನಿ ಈಗ ಸಿಟ್ಯಾಗ ಎಲ್ಲಿ ನಡ್ದವ್ರು ಹೇಳ್ತಾನ ಅಮೋಕ್ಷಿತ ಕಾರ್ಯಕ್ಕೆ ಬಂದಾರದಿಂದ ಮಕ್ಕಳ ಹರ್ದಾರ ಈಗ ಯಾವ ಕಾರ್ಯಕಂಡಾರ್ದ ಸೀಟಾಗ ಹೇಳ್ತಾರೆ ಅವ್ರು ಸುಳ್ಳಾರ ಅವ್ರು ಅವತ್ ಒಂದು ಹೇಳ್ತಾ ಅವಂದ ಅವ್ನ ಕೇಳ್ದ ಅಲ್ಲಿ ಹಿಂದ್ ಕುಂತರ್ ಹೇಳ್ತಾರ ಅವ್ರು ಅದು ಸುಳ್ಳತ್ತಾರ ಅದ ನೀನ ಮಾತಾಡ ನಾ ಅದ ನೀ ನನಗೆ ನೋಡೋದೆ ಅಂದ್ರು ನಾ ನೀ ಹೆಣ್ ಕೆಳ ಜನ ಚಾರ್ ಹೇಳ್ಕಾವು ಹನುಮಂತ ಸರ್ ಏನಂದ್ರು ಆ ಗಡಬಡ್ ಮಾಡಾಕೆ ಹೋಗ್ಬೇಡ್ರಿ ನೀ ಏನ ಗಡಬಡ್ ಮಾಡಕ್ ಹೋಗಬೇಡ್ರಿ ನನಗೆ ಗೊತ್ತಾ ಕುಡ್ರಿ ನೀವ್ ಇವ್ರು ಇವ್ರನ್ನ

ಇನ್ನಾದ್ರೂ ಅದಾವ ಕೇಳೋದು ಹೋಯ್ ನೋಡಿರಿ ಸದರದ ಮೇಲೆ ಗಿಳಿ ಅದಾವು ನವಿಲು ಅದಾವು ಸತ್ಗೆ ಮೇಲೆ ಅದಾವು ನೀವು ಎಲ್ಲ ಮಾಯಕ ಮಾಯಕ ಬರಲಿ ಸರ್ ನೀವು ಎಲ್ಲ ಹಿರಿಯರಾದ್ರಿ ಪುಣ್ಯಾತ್ಮರೇ ಇಲ್ಲಿ ಏನು ವಿಷಯ ಹೇಳಿದೆಪ್ಪ ಅಂತ ಕೇಳಿದ್ರೆ ಅವ್ರ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾ ಏನು ಹೇಳಿದೆ ಈಗ ಪ್ರತಿ ಒಂದು ಕೂಸಿನ ತೊಟ್ಟೋಲ್ದಾಗ ಹಾಕಕ್ಕಾರೆ ತೊಟ್ಟಲ್ ಮೇಲೆ ಗುಬ್ಬಿ ಚಟ್ ಚಟ್ ಕಟ್ತಾರ ಹೇಳಿನಲ್ರಿ ಉತ್ತರ ಹೇಳಿನಲ್ರಿ ಅದಕ್ಕೆ ಅವಾರ್ ಏನತ್ತಾರ ಓ ಪರ್ಶು ಮಾಸ್ತಾರ ಹಿಂದಿನ ಹೇಳಬೇಡ ಹಿಂದಿನ ಹೇಳಕ್ ಹೋಗ್ಬೇಡ ಈ ಸದ್ ಸಿಟ್ಯಾಗ ಎಲ್ಲಿ ನಡ್ದ್ ಹೇಳ ಅಂದಾನಿ ಈಗ ಶೀಟಾಗ ಎಲ್ಲಿ ನಡ್ದ್ ಹೇಳತ್ತ ಅಮೋಕ್ಷದ ಕಾರ್ಯಕ ಬಂಡರ್ದಿಂದ ಮಕ್ಕಳು ಹರಿದಾರ ಈಗ ಯಾವ ಸಿಟ್ಯಾಗ ಹರಿ ಹೇಳ್ರಿ ಈಗ ಈಗ ಮಾತಾಡ ನಾನಿದ್ರಿ ನೀನು ಮಾತಾಡಿದ್ರೆ ನೀವು ನಾ ಮಾತಾಡ ನೀವ್ ಸ್ವಲ್ಪ ಸುಮ್ನ್ರಿ ನಾ ಏನಂತೀನಿ ಅಮೋಘ ಸಿದ್ಧ ಪದ್ಮಾವತಿ ಕೂಡಿಲ್ಲ ಕೂಡ್ಲಾದ ಮಕ್ಕಳ ಹರಿದ್ರು ಎಲ್ಲ ಹಾಲ್ ಮತ್ತೆ ವಿಷಯ ಎಲ್ಲರಿಗೂ ಕೂಡ ಅದಕ್ಕೆ ನಮ್ದು ಒಪ್ಪಿಗೆ ಅದ ಅದಕ್ಕಿಲ್ಲ ನಾನು ಅದಕ್ಕೆ ಒಪ್ಪಿಗೆ ಅದ ನೀ ಚಟ್ಟ ಅದ ಚಟ್ಟ ಹೊಟ್ಟೆ ಕೇಳಾವಲ್ಲ ಈ ದೈವ ಹೂ ಅನ್ಬೇಕ ನಾ ಏನೇ ಮಾತಾಡ ನೀ ಮಾತಾಡೋದು ನಾ ಕೇಳುವ ದೈವ ಹೂ ಅನ್ಸ ಉತ್ತರ ಹೇಳ್ತಿಲ್ಲ ದೈವ ಹೂ ಅನ್ಸಲಾರ್ದೇನೆ ಮಾತಾಡೋದು ಇಲ್ಲ ನಾನು ಇವತ್ತು ಇಲ್ಲ ನಾನು ದೈವ ಈ ಕೂತಿರ್ತಕ್ಕಂತ ಮಂದಿ ಚಟ್ಟ ಗುಬ್ಬಿ ಚಟ್ಟ ಕರೆಕ್ಟ್ ಇತ್ತಂದ್ರೆ ಅಮೋಷದ ಹೆಂಗ ಕಾರ್ಯಕ್ಕ ಬಂಡಾರದ ಮಕ್ಕಳು ಹರದ ನೋಡ ಅದಕ್ಕ ನಂತ ಶಬ್ದ ಅಂತ ಹೇಳ್ರಿ ನಾ ಮಂದಿ ಗತಿ ಇಲ್ಲ ನೋಡ ಇಲ್ಲ ಹಂಗ ಹೆಂಗ ಹೇಳು ಮನುಷ್ಯನ ಅಲ್ಲ ಅದು ಐತೋ ಇಲ್ಲೋ ಅದು ಚಟ್ಟಿ ಸದ್ಯಕ್ಕೆ ಯಾರಿಗೋ ಇಂತ ಸಣ್ಣ ಹುಡುಗರಿಗೆ ಗೊತ್ತದ ಗೊತ್ತಿಲ್ಲ

ಸೂಜ್ ಬಿದ್ರೆ ಸಪ್ಪಳಾಗ್ಬೇಕ್ರಿ ಇದು ಹಾಲು ಮತ್ತದ ಬಹಳ ಅಡಕಾಗಿರ್ತಕ್ಕಂಥ ವಿಷಯ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ನಡೆದವ ಕಲಬುರ್ಕಿ ಸತ್ಸಂಗದಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ಮುದಕನ್ ಸರ್ ಯಾನ ಕೇಳ್ಯಾರ ದೈವಕ ಗುರುತೈತಿ ಹೊಳ್ಳೆ ನಾವು ಹೇಳದ್ ದೊಡ್ಡ ಮಾತಲ್ಲ ಬೀರ್ ದೇವರ ಪ್ರಸಂಗದೊಳಗಂದ್ರ ಬೀರ್ ದೇವರ ಸಣ್ಣ ಬಾಲಕನಾಗಿದ್ದಾಗ ಆ ಮಾಯಕ್ಕ ತೊಟ್ಟಿಲಿ ಸರ್ಪಿಗೆ ಅಂದ್ರೆ ಹಾವಿಗೆ ಮಾತು ಕೊಟ್ಟ ನಾಡಿನ ಮೇಲಿನ ನಾರಿಯರ್ನಂದ್ರೆ ಹೆಣ್ಮಕ್ಕಳನ್ನ ಕರೆಸಿ ಹನ್ನೆರಡು ಒಳಗೆ ನಾಗರ ಅಮವಾಸಿಗೆ ಒಂದು ದಿವ್ಸ ಒಳಗಿನ ನಾಗಯ್ಯ ಒಂದು ದಿವಸ ಹೊರಗಿನ ನಾಗಯ್ಯ ಅಂತೇಳಿ ಹಂಗನೂಲ ಸುತ್ತಿಸಿ ಒಂದೊತ್ತು ಇಡಿಸಿ ಹೆಣ್ಮಕ್ಳು ಒಪ್ಪತ್ತು ಇದ್ದು ಹೊರಗಿನ ನಾಗಯ್ಯ ಎರೆದು ಬಂದು ಪ್ರಸಾದ ಮಾಡಿಸ್ತೀನಿ ಅಂತೇಳಿ ನಾಗರ ಹಾವಿಗೆ ಮಾತು ಕೊಟ್ಟು ಕೂಸಿ ನನ್ನ ವಶ ಮಾಡ್ಕೊಂಡಾಳ ಅಲ್ಲಿ ಇನ್ನೂ ಪಕ್ಷಿ ಪ್ರಾಣಿಗಳ ಅದಾವ್ ಆ ಪಕ್ಷಿ ಪ್ರಾಣಿಗಳಿಗೆ ಏನು ಮಾಯಕ್ಕ ಪಾರೊಂದು ಪೂರಿ ನೆಲವಂದ ಗಂಗೆ ಸೂರ್ಯ ಚಂದ್ರರು ಅಂದ್ರ ಮುಂದೆ ಕರಿತೇಲಿ ಮಾನವರು ಹುಟ್ಟಿ ಸಣ್ಣವರು ಕಾಲು ಬದಲಾಯಿಸಿ ಈ ಸುಳ್ಳು ಮಾಯಕ್ಕ ಮಾಡಿದ್ದ ಕತ್ತಿ ಅಂತೇಳಿ ಅಂದ್ರೂ ಅನುಭವದ ತಿಳ್ಕೊಂಡು ಶಾಶ್ವತವಾದ ಅವ್ರಿಗೂ ಕೂಡ ತ್ಯಾಜ ಕೊಟ್ಟಾರ ಏನು ತ್ಯಾಜ ಕೊಟ್ಟಾರಂತಕ್ಕಂಥ ಮಾತನ್ನ ನಮ್ಮ ಉತನಾಳದ ಸತ್ಸಂಗ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಿನ ಸಂಘಕ್ಕ ನಮ್ಮ ಮುದಕನ ಸರ್ ಕೇಳಿರ್ತಕ್ಕಂಥ ಮಾತಿಗೆ ಮತಿಗಿ ಗುರುನಾಥ ಎಷ್ಟ ಬುದ್ಧಿ ಕೊಟ್ಟಾನ ಎಷ್ಟ ಜ್ಞಾನದ ಉಪದೇಶ ಮಾಡ್ಯಾನ ಹಿಂಗ ನನ್ನ ಬೀರ ದೇವರಿಗೆ ನಾಗರ ಹಾವಿಗೆ ಏನು ಮಾತ ಮಯಕ ಕೊಟ್ಟಾಳಲ್ಲ ಇನ್ನುಳದು ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲನು ಕೂಡ ಸಣ್ಣ ಕೂಶಿನ ಆಡು ತೊಟ್ಟಿಲದ ಮೇಲೆ ಚೆಟ್ಟಿನಲ್ಲಿ ನಿಮ್ಮ ರೂಪಗಳನ್ನ ಎಲ್ಲಾ ಚಿತ್ರ ರೂಪದಲ್ಲಿ ತೋರಿಸ್ತೀನಂತೆ ನಮ್ಮ ಪರಶು ಮಾಸ್ತರ್ ಉತ್ತರ ಕೊಟ್ಟಾರ ಆ ಉತ್ತರಕ್ಕ ಹಿರಿಯರು ಒಬ್ಬರು ಹೌದಂದಾರ ಒಬ್ಬರು ಶಾಂತ ಅಲ್ಲ ಅಲ್ಲೇ ನಮ್ಮ ಮುದಕಾನ ಮಾಸ್ತಾರ ಸ್ಟೇ ತಂದಾರ್ ಅಲ್ಲತ್ ಮುದಕಾನ ಮಾಸ್ತಾರ ಸ್ಟೇ ತಂದಾರಪ್ಪ ಅಂತಂದ್ರೆ ಇಲ್ಲಿ ಹೊಟ್ಟೆ ಇಡಲಾರದೆ ಶಾಶ್ವತವಾಗಿರ್ತಕ್ಕಂಥ ಉತ್ತರ ನಿಮ್ಮಿಂದ ಹೊರಗೆ ಬರಬೇಕು ಇದು ನಿಂಬುದು ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಇದು ಆ ನಮ್ಮ ಅದೇ ತರನಾಗಿ ಪರಸು ಸರ್ ಕೂಡ ನಿಮಗೊಂದು ಪ್ರಶ್ನೆ ಮಾಡ್ಯಾರ ನೀವು ಮತ್ತಿಗೆ ಮುಟ್ಟಿದಟ್ಟು ನೀವು ಉತ್ತರ ಕೊಟ್ಟಿರಿ ಅದಕ್ಕೆ ಅಲ್ಲ ಅಂತ ಮಾತು ಅವರು ಹೇಳ್ಯಾರ ಅಲ್ಲನಂತ ಮಾತು ಅವರು ಹೇಳ್ಯಾರ ಅವರು ಕೂಡ ಅಲ್ಲಾಗಿತ್ತಂದ್ರೆ ಸಾವಿರದ ಏಳು ನೂರ ಮಟಮಣ್ಣಿಯಲ್ಲಿ ಎಲ್ಲರಿಗೂ ಹೋಗೋದಾಗದಿದ್ರು ಕೂಡ ಯಾಳೇನೆ ಕೂಡಿ ಬಂದ್ರೆ ಯಾರಾದ್ರೂ ಹೋಗ್ಬೋದು ಹೇಳ್ಯಾರಲ್ರಿ ಹಣಕ್ಕಿ ಕೂಡಿ ಬಂದ್ರ ಹಡದವ್ರ ಸಹಿತ ಇರ್ಲಾರ್ದಾಗ ಅಕ್ಕಿ ಕಾಳು ಬೀಳ್ತಾವ್ ಯಾವ್ದಕ್ಕರೆ ಹೋದಾಗ ಯಾವ ಮಟಮಣಿಯರಿ ದರ್ಶನ ಆಗ ಆಗ್ಬಹುದು ಆಯ್ತಪ್ಪಾ ಅಂತಂದ್ರ ಹೌದ್ ಈ ಮಟಮಣ್ಣಿ ಒಳಗೆ ಹಿಂಗ ಆಯ್ತು ಇಂತ ಆಗತೈತಿ ಸದ್ಯಕ್ಕೆ ಪರಶು ಮಾಸ್ತಾರ ನೋಡ್ರಿ ಎಂದ ನಾವ ಹನ್ನೆರಡು ಹದಿಮೂರು ವರ್ಷದಿಂದ ಹಾಡು ನಾವು ಯಾವುದು ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗಿಯಾರ್ ಅಂತಕ್ಕಂಥ ದಾಟಿ ಕರೇ ಇವತ್ತದನ್ನ ಹಾಡಿದ ಕರ ಹೆಂಗ ನೆನಪಿಗೆ ಬತ್ತಲ್ಲ ಹಂಗ ಆ ಪ್ರಶ್ನೆದ ಉತ್ತರ ಈ ಸಭದೊಳಗೆ ಯಾರಾದರೂ ನಾಡು ತಿರುಗತಾರ ಯಾರು ತಿರ್ಗಂಗಿಲ್ಲ ಎಲ್ಲರೂ ಜಗತ್ತ ತಿರ್ಗತಾರ ಗುರು ತಕ್ಕೈತಿ ಆ ನಮ್ಮ ಮುದುಕನ ಸರ್ ಕೊಟ್ಟಿರ್ತಕ್ಕಂಥ ಉತ್ತರ ಕಲ್ಲೂರು ಮಠದ ತಪ್ಪಿತ್ತಂದ್ರ ಪರ್ಸು ಮಾಸ್ತರ್ ಅದನ್ನ ಕ್ಲಿಯರ್ ಫೈನಲ್ ಮಾಡಿ ಬಿಡಬೇಕು ಮುಚ್ಚಿಟ್ಟು ದಾಟಂಗಿಲ್ಲ ಹೌದು ಅಂತಕ್ಕೂ ಆ ಸೂಚನೆ ಪ್ರಕಾರ ಸರ್ ನೀವು ಅಲ್ಲಗಳಿರಿ ಯಾರ್ದು ಮಾಯಕ್ಕ ಪಟ್ಟಿರ್ತಕ್ಕಂಥ ಗುಬ್ಬಿ ಚಟ್ಟ ಅಲ್ಲಂದಿರಿ ಇನ್ನ ನಿಮ್ಮ ಉತ್ತರ ಹೇಳ್ರಿ ಸರ್ ಮುಂದಿನ ಕರ್ಯಪ್ಪಣ್ಣ ಕಮಿಟಿ ನಿರ್ಣಯ ಅಂತಿಮ ಮಾತಾಡಂಗಿಲ್ಲ ಮಾತು ಮುಗಿತಿ ಹೆಚ್ಚಿಗೆ ಹೊಟ್ಟೆ ಏನು ಬಳಕೆ ಮಾಡಂಗಿಲ್ಲ ಮುಂದೂ ನೀವು ಹೇಳೋ ಇದ್ದೀರಿ ಈಗೂ ನೀವು ಹೇಳೋ ಫೈನಲ್ ಅದಕ್ಕ ಸರಜೋಡಿ ಕಲಾವಂತರಿಗೆ ಹೌದು ಮಯಕ್ಕ ಉತ್ರು ಕೊಡು ಮುಂದ ಭಾಳ ವಿಚಾರ ಮಾಡಿ ದೈವದೊಳಗ ಜ್ಞಾನಿಗಳಿರ್ತಾರ ದೈವಪ್ಪ ಅಂತಂದ್ರೆ ಸಾಮಾನ್ಯ ಎಲ್ಲ ದೇವ್ರ ದೈವದೊಳಗೆ ಅದಾನಿ ಪೂರ್ವಜರ್ ಮಾಡಿಟ್ಟಾರ ಅಷ್ಟೇ ಸತ್ವಾದ ಮಾತ ಪರಶು ಮಾಸ್ತರ್ ನೀವ್ ನಿಂಬುದ ಕರೆ ಜನ ಹೆಗಲಿ ಮ್ಯಾಲಿನ ಟಾವಲ್ ತಗದು ಹಾರ್ಸಾಡ ಹೌದು ಸದ್ದ ಚಾಚ ಕೊಟ್ಟದ್ ನಡೀತೈತೆ ಜನ ಟಾವಲ್ ಹಾರಿಸ್ಬೇಕ ಹಂಗ ಉತ್ತರ ಕೊಡ್ರಿ ಮತ್ತ ಇಲ್ಲಂದ್ರ ಮತ್ ಕೊಟ್ಟದ್ ಸತ್ತೈತೆ ಅಂದ್ರೆ ಒಪ್ಕೊಂಡ್ ಬಿಡ್ರಿ ಇಲ್ಲ ಇಲ್ಲ ಉತ್ತರ ಕೊಡ್ತಾನ ಯಾರ ಯಾಕಂದ್ರೆ ನಮಗೆ ಗುರುತಿರ್ಬೇಕು ಸರ್ ನಾವೊಂದು ಮಾತು ಹೇಳ್ತೀನಿ ಏನೋ ವಿಷಯ ಮಾತಾಡಿ ಸಿದ್ಧರಿಗೆ ಬಟ್ಟೆ ಬಂದಿರಬಾರ್ದು ಯಾಕತ್ತೀನಿ ಅಮೋಘ ಸಿದ್ದ ಮಾಳಿಂಗರಾಯ ಬೀರದೇವ್ರ ರೇವಣ ಸಿದ್ದ ಇವರೆಲ್ಲ ಸಂಗತಿಗೆ ಸಿದ್ರು ಸಿದ್ಧರಿಗೆ ಬಟ್ಟ ಬರುವ ಉತ್ತರ ಹೇಳಂಗಿಲ್ಲ ಇನ್ನೊಂದು ನಾ ನಾ ಯಾರ್ ಕೈಯಾಗು ಪಕ್ಕ ಕಲ್ತವ್ನು ಸ್ವಂತ ಕಲ್ತಾವ್ ನಾನು ಸರ್ ಅದಕ್ಕೆ ಮಾತು ಹೇಳ್ತೀನಿ ಸರ್ ಉತ್ತರ ಹೇಳ್ತೀನಿ ಯಾವ ಅಕ್ಕಮಾಯವ ಕಾಡರುದ್ರ ಭೂಮಿ ಕೊದಾಗ ಆದಿಶೇಷ ಮಾತೇನು ಕೊಟ್ಟಳಲ್ಲ ವರ್ಷಕ್ಕೊಂದು ದಿವಸ ನೂಲು ಸುತ್ತಿ ಹಾಲು ಹಾಕಿ ನಿನ್ನ ಪೂಜೆ ಮಾಡ್ತೇನೆ ನಮ್ಮ ತಮ್ಮ ಕೊಡ ಕಾಲಕ್ ಅಲ್ಲಿ ಇನ್ನಿತರ ಪ್ರಾಣಿ ಪಕ್ಷದ ಅವನತ್ತ ಮಾತು ಕೊಟ್ಟು ಅದನ್ನ ಕೇಳ್ರಿ ಹೆಂಗಪ್ಪ ಅಂದ್ರ ನಮ್ಮ ಹಾಲು ಮತ್ತ ಸಿದ್ಧರು ಸದರದ ಮೇಲೆ ಪಲ್ಲಕ್ಕಿ ಮೇಲೆ ಸತ್ತಿಗೆ ಮೇಲೆ ಗುರ್ತುಳಿಲೆ ಗುರುತುಳಿಲೆ ಅವಕ್ಕೆ ಮಾತು ಕೊಟ್ಟು ತೊಟ್ಲ ಬಿಚ್ಚಾಳ ಇನ್ನಾದ್ರೂ ಹೋಗಿ ನೋಡ್ರಿ ಸದರದ ಮೇಲೆ ಗಿಳಿ ಅದಾವು ನವಿಲ್ ಅದಾವು ಸತ್ತಿಗೆ ಮೇಲೆ ಅದಾವು ನೋಡ್ರಿ ಯಾಕತ್ತೀರಿ ಆಕಿ ಮಾಯವಾಗ ಮಾತು ಕೊಟ್ಟಾಳು ಸೂರ್ಯ ಚಂದ್ರ ಅದು ಇರಬೇಕು ಚಟ್ ಚಟ್ ಈಗ ಉತ್ತರ ಮುಗಿತಲ್ರಿ ನಮ್ದು ಉತ್ತರ ಮುಗಿ ಈಗ ನಾ ಮಾತಾಡ್ತೀನಿ ನೀವೆಲ್ಲಾ ಹಿರಿಯರದ್ರಿ ಇಲ್ಲಿ ಚಟ್ಟ ಒಂದು ತಾವಲ್ ಒಂದು ತಾವಲ್ ಇರಂಗಿಲ್ಲ ಒಂದ್ ಸೀಟ ಆಗಿರ್ತಾವ ಒಂದ್ ಸೀಟ ಆಗಿರಂಗಿಲ್ಲ ಕೊಡುಕ ಹೇಳುಡುಕ ಮಾಡ್ಬರ್ತಾಡಿ ನಾ ಉತ್ತರ ಹೇಳಕಾರ ಮೊದಲೇ ಮಾತಿನ ಪಾಯಿಂಟ್ ಹಿಡ್ಕೊಂಡು ಉತ್ತರ ಹೇಳಿದನ ಇಲ್ಲೇ ಸತ್ಯ ಕಾಣ್ತಾನ ಅದನ್ನ ಆಗೋದಿಲ್ಲ ಅದನ್ನ ಹೇಳುವಂತ ಅವಶ್ಯಕತೆ ಇಲ್ಲ ನೀ ಬಂದು ನನಗೆ ಮಾತಿಗೆ ಇದನ್ನೇ ಮಾತಾಡ್ತಾನಗೋಸ್ಕರವಾಗಿ ನಾ ಮಾತಾಡಿದ ಚಟ್ಟ ಸಣ್ಣ ಹುಡುಗರು ತೊಟ್ಟಲು ಕಟ್ಟಿ ಆ ತೊಟ್ಟಲ ಮೇಲೆ ಗುಬ್ಬಿ ಚಟ್ಟ ಕಡತಾರ ಆ ಚಟ್ಟಿಗೆ ಎಲ್ಲಾ ಪ್ರಾಣಿ ಪಕ್ಷಿ ಗಿಳಿಗಳ್ ಎಲ್ಲಾ ಗುರುತ್ ಐತೀರಿ ನೀವ್ ಹೇಳಿ ಈಗ ಸಾವಿರ ಮಂದಿ ಹೇಳಿದ್ರು ಹೇಳಿದ್ರು ದಯವೇ ಒಂದೇ ಹೆಚ್ಚಿಗೆ ಮಾತಾಡವಲ್ಲ ಅವ್ರ ಸುಳ್ಳ ಹೆಂಗ್

ಸರ ಇವ್ರ ಉತ್ತರ ಹೇಳಿದಾಗು ಅರ್ಧ ಜನ ಹೊರ್ದ್ರಿ ಅವ್ರ ಉತ್ತರ ಹೇಳಿದಾಗು ಅರ್ಧ ಜನ ಹೊರದ್ರಿ ಇನ್ ಇದ್ರ ಒಳಗೆ ಯಾವ್ದು ಹೇಳ್ತೀರಿ ನೀವ್ ಹೇಳದ್ರಿ ಇಷ್ಟ ಮತ್ತೊಂದೇನು ಈ ನ್ಯಾಯ ನೀವು ಯಾವ್ದು ಇತ್ತ ಅದು ಎಸ್ ಉಳ್ಕೆಲ್ಲ ಪಿಸ್ ಸಭಾ ಪಂಡಿತರು ಎಪ್ಪ ಪುಸ್ತಕದಾಗ ಬಾಳ ಬರ್ದಾರ ಎಲ್ಲ ನಂಬಕ್ ಆಗತಿದ್ದೇನ ಇಲ್ಲಿ ಕೇಳ್ರಿ ಇಲ್ಲಿ ಪುಸ್ತಕದಾಗ ಬಾಳ ಬರ್ದಾರ ಶಾಂತು ಜರಪ್ಪ ಪುಸ್ತಕದ ಇದ್ದದ್ದು ಬರ್ದಾರು ಇಲ್ಲದ ಬರ್ದಾರು ಪುಸ್ತಕದ ಲೆಕ್ಕಾಚಾರ ಬೇರೆ ಇಲ್ಲೇ ಬಿರಾಪುರ ಗುಡಿಯಾಗ ತೋರ್ಸಾಕತಾರ ಇಲ್ಲೇ ತೊಟ್ಟಲ್ದ ಮೇಲೆ ತೋರ್ಸಾಕತ್ತಾರ ಇದನ್ನ ಸತ್ಯ ಪ್ರಮಾಣ ಮಾಡ್ಕೋರಿ ಗಂಡ ಮಗ ಬೀಜದ ಮಾತ್ ನೋಡ್ತಮ್ಮ ಇರ್ಲಿ ಸರ್ ಸತ್ಸಂಗದ ರೀತಿಯಿಂದ ಸರಾಗ ರೂಪದಿಂದ ಸಾಗಿ ನಡೆದವ ಪರ್ಸು ಮಾಸ್ತರ್ ಅಲ್ಲಗಳದಾರ ಮುದಕಾನ್ ಮಾಸ್ತರ್ ದೈವ್ ಹೋದಂಗ ದೈವದವರು ಹೆಗಲ ಮೇಲೆ ಅವಲ್ ಹೊಗ್ ಬರಂಗ ಪಲ್ಲಕ್ಕಿ ಮೇಲೆ ಇದ್ದಿರ್ತಕ್ಕಂತ ಸದ್ಯಕ್ಕ ಆ ಅರಿವಿಗೆ ಎಲ್ಲಾನು ಕೂಡ ಚಾಜ ಕೊಟ್ಟೆ ಪಲ್ಲಕ್ಕಿ ಮೇಲೆ ಹಾಕ್ಯಾರಂತಕ್ಕಂತ ಮಾತ ಹೇಳಿ ದೈವದಿಂದ ಹೂ ಸೇರಿ ಎಲ್ಲರೂ ಒಂದ್ಸಾರಿ ಮುದಕಾನ್ ಮಾಸ್ತರ್ಗೆ ತಾಳಿ ಕೊಟ್ಟು ಆ ಅಷ್ಟೇ ಇಲ್ರಿ ಅಷ್ಟೇ ಸತ್ಯದ ಪರಸು ಮಾಸ್ತರ್ಗೆ ಹಗರತ್ ತಿಳಿಬ್ಯಾಡ್ರಿ ನೀವ ಸುಮ್ಮನೆ ಯಾವ್ದಾರ ಒಂದು ಎಲ್ಲದಕ್ಕೂ ಹೂ ಒಂದು ಎಲ್ಲನಗೂ ಕೂಡ ಚಟ್ ಇದ್ದದ್ದು ಸತ್ತೈತಿ ಚಟ್ಟದೊಳಗ ಎಲ್ಲಾ ಪಶು ಪಕ್ಷಿ ಪ್ರಾಣಿ ಅಲ್ಲಿನೂ ಅದಾವ್ ಇಲ್ಲಿನೂ ಅದಾವ್ ಎರಡೂ ಸತ್ಯಕ್ಕೆ ಸಮೀಪವಾದ ಉತ್ತರ ಉತ್ತರದಾವ್ ಆದ್ರೂ ಕಡೆ ಹೆಚ್ಚಿಗೆ ಬಲ್ಲಕ್ಕಿ ಮೇಲೆ ಐತ ಸತ್ತಿಗೆ ಮೇಲೆ ಐತೆ ಅಂತಕ್ಕಂಥ ಮಾತನ್ನ ಸದ್ಯಕ್ಕ ತೋರಿಸಿ ಕೊಟ್ಟಾರ ಜಾಗದಾಗ ಅಂದ ನಿಮಗೆ ಚಾನ್ಸ್ ಪರ್ಮಿಷನ್ ಕೊಡ್ಬೇಕಾಗ್ಯದ ಒಂದು ಪಾಯಿಂಟ್ ಹೆಚ್ಚ ಹಾ ಯಾಕೆ ಕೇಳ್ರಿ ಈಗ ಬೀರಪ್ಪಂದವ್ರು ತೊಟ್ಟಲ್ದಾಗ ಹಾಕು ಕಾಯಕ್ಕ ಇಲ್ಲ ತನ್ನ ನೀವು ಎಲ್ಲ ಉಳ್ಕಾದ್ರು ಚಪ್ಪಲಿ ಹೊಡಿಬ್ಯಾಡ್ರಿ ನೀವು ಇವ್ನ ಹೆಚ್ಚು ಆತ ನೀವು ಚಪ್ಪಲಿ ಹೊಡೆಯಂಗಿಲ್ಲ ಹಾ ಮಕ್ಕಳ ತೊಟ್ಟಿಲಕ ಚಟ್ ಐತಿ ಚಟ್ಟಕ್ಕೆ ನಿಮ್ಮ ಕಣ್ಣ ಕಂಡಾವ ಸುಮ್ಮತ ನಂಬಬಾರದು ಅನ್ನಂಗಿಲ್ಲ ಅಂತ ಪ್ರಮಾಣ ಐತಿ ಅದು ಮಕ್ಕಳ ತೊಟ್ಟಿಲಕ್ಕ ಚಟ್ಟುನೂ ಐತಿ ಚಟ್ಟದಲ್ಲಿ ಚಟ್ಟದಲ್ಲೆಲ್ಲ ಪಶು ಪಕ್ಷಿ ಪ್ರಾಣಿಗಳ್ನ ಇದ್ದಿದ್ದದವು ಸತ್ಯಕ್ಕ ಸಮೀಪದ ಉತ್ತರನು ಕೂಡ ಪರ್ಶು ಮಾಸ್ತರ್ ಅವ್ರು ಕೊಟ್ಟೇ ಕೊಟ್ಟಾರ ಸತ್ಯಕ್ಕೆ ಸಮೀಪ ಕಲ್ಲ ನಿರ್ತ ಕರೆ ನಿರ್ತ ಸಮೀಪದಲ್ಲಿ ಹೋಗಿ ಬಿದ್ದದ ಆದ್ರ ಪೂರ್ತಿ ಅವ್ರ ಪ್ರಶ್ನೆದ ಅವ್ರ ಉತ್ತರ ಕಾಯಿಗೆನೆ ಕೂತಂತ ಮಾತು ಅವ್ರದಾಗ್ಯದ ಎಲ್ಲಾರು ಒಂದ್ಸಾರಿ ಜೋರದ ಚಪ್ಪಾಳೆ ಕೊಟ್ಟು ಇನ್ನು ನೀವ ಯಾವುದು ಪಾತಿ ಕೇಳಿದ್ರ ಅಮೋಘ ಸಿದ್ದೇಶ್ವರನ ಮಠಮಣ್ಣಿ ಒಳಗ ಒಡಿಯರ್ಗಳು ಅಂದ್ರ ಮಾರಾಯಿಗಳು ಲಿಂಗೈಕ ಆದ್ರಂದ್ರ ಯಾವ ಸನ್ನಿಧಾನಕ್ಕೆ ತಂದು ಯಾವ ದೇವರು ಅಮೋಘ ಸಿದ್ದನ ಗುಡಿಗೆ ತಂದು ಏನ ಚಟ್ಟಾರೆ ಆಯ್ತು ಸಿದಗಿರಿ ಆಯ್ತು ಪಲ್ಲಕ್ಕಿರಿ ಆಯ್ತು ಅವ್ರವ್ರ ಅನುಗುಣವಾಗಿ ತಂದು ಯಾನ ನೀವು ಅದನ್ನು ನುಡಿ ಮಾಡಿ ಆ ದಂಡಿ ಮಾಡ್ತಾರ ಪ್ರಶ್ನೆ ಕೇಳಿರಿ ಕಲ್ಲೂರು ಮಠದ ನೀವು ಅಲ್ಲಗಳಿರಿ ಸರ್ ಕಲ್ಲೂರು ಮಠದ ಸರ್ವತ್ತ ಅಲ್ಲಗಳ ಚಾಲೆಂಜ್ ಮಾಡ್ಯಾರ ಅವರು ಕಲ್ಲೂರು ಮಠದ ಸತ್ಯ ಹೌದು ಏನು ಸುಳ್ಳು ನೀವ್ ಹೇಳಿ ನಿಮ್ಮ ಮಠ ಮನೆ ವಿಷಯ ನನಗ ಭಗವಂತ ಎಷ್ಟು ಬುದ್ಧಿ ಅಂತ ಹೇಳೀನಿ ಆಗ ಹೆಚ್ಚಿಗೆ ಸರ್ ಆಗ ಕರಿಯಪ್ಪನ ಈ ನೀವು ನೀವಿಲ್ಲ ಕರಿಯಪ್ಪಣ್ಣ ಈ ಆ ಪಾಳಿ ನನಗೆ ಎಷ್ಟು ಭಗವಂತ ಬುದ್ಧಿ ಆ ಪಾಳಿ ಒಳಗ ಕರಿಯಪ್ಪಣ್ಣ ಏನ್ ಹೇಳ್ಯಾರಂದ್ರ ನಮಗ ಕಲ್ಲೂರು ಮಠದ ಇಟ್ಟು ಮುಟ್ಟ್ಯದ ಅಲ್ಲಪ್ಪ ಅಂದ್ರ ಹೇಳಿ ಕರಿಯಪ್ಪಣ್ಣ ಹೇಳ್ಯಾರ ಕರೆ ನೀವ್ ಹೇಳಿಲ್ಲ ಇದೇ ಕರೆ ಕಲ್ಲೂರು ಮಠದಾಗ ಆಗತೈತೆ ತಂದೀರಿ ಅಂದಿಲ್ಲ ನೀವು ನಂದ ಕರೆ ಅಂದಿರಿ ಕರಿಯಪ್ಪಣ್ಣ ಮಾತ್ರ ನಮಗ ಮತ್ತಿಗೆ ಮುಟ್ಟಿದಟ್ಟು ಹೇಳ ದಿಮ್ ಬರ್ಸುತ್ತ ಅವ್ರ ಹೇಳಿರ್ತಕ್ಕಂತ ಮಾತೈತಿ ಅದಕ್ಕೆ ನಮ್ಮ ಪರ್ಸು ಮಾಸ್ತರ್ ಅಲ್ಲಗಳ್ದಾರಂದ್ರ ಯಾವ ಮಠ ಮನೆ ಒಳಗೆ ಆಗ್ಯದ ಸರ್ ಹೇಳಿ ಬಿಡ್ಬೇಕು ರೀ ನಿನಗೆ ಬರಂಗಿಲ್ಲಲ್ಲ ಮಸ್ತರ ಅದು ನಾವು ಹಳ್ಳಿ ಹೇಳಂಗಿಲ್ಲ ಹಂಗಿಲ್ಲ ನನಗೆ ಎಳ್ತು ಭಗವಂತ ಬುದ್ಧಿ ಕೊಟ್ಟನ್ಲ ಅಟ್ಟು ಹೇಳಿನ್ಯ ನಿನಗೆ ನಿಲಕದಾಟು ಹೇಳಿ ಹಾಂ ಹೇಳಿ ಮುಗೀತು ಬಿಡು ಹಾಂ ನಾ ಹೇಳ್ತೀನಿ ನೋಡಿ ಉತ್ತರ ನೆಲಕದಾಟ್ಟು ಹೇಳಿದ ಅಂದ್ರೆ ಮಾತು ಎರಡೂವರೆ ಮೂರು ಗಂಟೆಗೆ ರೀ ದೋತ್ರ ಹರ್ದಂಗೆ ಆಯ್ತು ಪ್ಯಾಂಟ್ ಹರ್ದಂಗೆ ಆಯ್ತು ನಿಮ್ಗೆ ತಿಳಿತು ಮಾತು ಹೇಳಿತ್ರ ನಾ ಮಾತು ಯಾಕ ನೀವು ನಾಲಿಗೆ ಕರೀರಿ ಎರಡು ಮಾಡ್ರಿ ಹರ್ಕತ್ತಿಲ್ಲ ನಿರ್ಣಯ ದೋತ್ರ ಹರಿತೋ ಏನ ಪ್ಯಾಂಟ್ ಹರಿತ ಗುರ್ತಾಗಿ ನೀವೇ ತಿಳ್ಕೋರಿ ಅವ್ರ ಉತ್ರ ಅವ್ರು ಹೇಳೋರ್ ಇದ್ದಾರ ನೋಡ್ರಿ ನಮ್ಮ ನಮ್ಮ ಮೊದಲೇ ಬಂದಗಳು ಹೇಳಿದ ಬೆಳಗಾವ್ ಜಿಲ್ಲಾ ರಾಯಭಾಗ ತಾಲೂಕ ಒಂದ ಅಳಗವಾಡಿ ಹನುಮಂತ ಮಾಸ್ತರು ಒಂದ್ ಹಿಡ್ಕಲ್ಲ ಗಂಟಿ ಮಾಡ್ತಾರ ಯಾರ್ದು ಮುಲಾಜಿಲ್ಲಾರದೇ ನಿರ್ಣಯ ಕೊಡ್ತಾರಂತ ಫಸ್ಟ್ ಬಂದ್ಗಳನ್ನ ಹಿಡಿದ ಹಂಗೆ ಅವ್ರ ನಿರ್ಣಯ ಇವತ್ತು ಈ ರೈಬಾಗ ಭಾಗಿ ಬೀರಪ್ಪನ ಗುಡಿ ಮುಂದೆ ಹಂಗೆ ನಿರ್ಣಯ ಕೊಟ್ರ ಪುಣ್ಯಾತ್ಮ ಹಂಗೆ ಸ್ವಚ್ಛ ಕೊಟ್ರ ಅವರು ಇದ್ರಾಗ ನಿಮ್ ಕೈಯಾಗ ಚಾಲೆಂಜ್ ಕೊಟ್ರವ್ರ ದೋತ್ರ ಅವ ಅವನ ಮಾತಾಡಿದ ಅಂದಾಗ ಇದ್ರಾಗ ದೋತ್ರ ಹರ್ದ ಪ್ಯಾಂಟ್ ಹರ್ದ ನೀವೇನು ಹೆಂಗದ್ರಿ ಪ್ಯಾಂಟ್ ಹರಿತ್ರಿ ಅಡಿಗೆ ಹೋಗಿ ಮಾಡ್ತೀನಿ ವ್ಯವಸ್ಥೆ ಎಲ್ಲಿ ನಡೀತದಪ್ಪ ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಮುರುಘಾನೂರ್ ಒಳಗ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಮುರುಘಾನೂರ್ ಒಳಗ ಬರೇ ಪಟ್ಟದ ಪೂಜಾರಿಗಳು ಅಟ್ಟಿ ಅಲ್ಲ ಪ್ರತಿ ಒಬ್ಬರು ಒಡೆಯರ್ ಸಮಾಜದಾಗ ಬೆಕ್ಕಾದ ಒಂದು ಕೂಸ ಶೈಲಿ ಕೂಸ ಸತ್ರನು ಅಮೋಕ್ಷದ ಮುತ್ಯಾನ ಗುಡಿ ಮುಂದೆ ಅದನ್ನು ತಗೊಂಡು ಬಂದು ಅಲ್ಲಿ ನಿಂದಿಸಿ ಹೇಳಿಕೆ ಮಾಡ್ತಾರೆ ತಿಂಗ ಶುದ್ಧನ కల్ూర్ ఫోన్ హు అదూ మూ ముగనూర్క్ ఫోన్ హు ఇది హారికి అిట్టే హాక నా ఖాళీ బండోలు మాట్లాడవాల ప్రత్యక్ష హోగి నా అని నోడి బందే యారోడో అదే బసవన సంఘి మహారాజురు చోళి మహారాజురు గూడేశ్వర మారు నూ స్వత హోగి నా మన్నే ಮೊನ್ನೆ ಅಲ್ಲೇ ಪಟ್ಟದ ಪೂಜೆಗಳ ಲಿಂಗದಾಗ ಚಂದ್ರು ಚಂದ್ರಮಾಸ್ತಾರ್ ಜೋಡಿ ಹಾಡಿಕೆ ಮಾಡಿ ಅದೇ ಊರಾಗ ಹೊತ್ತು ಮುಳುಗಲ್ತಾನ ಅವ್ರನ್ನ ದನ್ ಮಾಡಲ್ತಾರ ಅದೇ ಊರಾಗ ನಿಂತ ಬಂದ್ಯಾತ್ಮರಿ ಅವತ್ತೇ ಅಂದನ ಚಿಂಚೋಳಿ ಮಹಾರಾಜ್ ಅಂದ ಅದನ್ನೆಲ್ಲ ನೋಡಿ ಪರಸು ನಮ್ ಮಟಮನೆ ಎಲ್ಲಿ ನಡೀದಲು ನಿನಗೆ ಕೇಳಕ್ ಪ್ರಶ್ನೆ ಕೇಳಕ್ ಶುದ್ಧ ಆಯ್ತಲ್ಲ ಯೂಟ್ಯೂಬ್ ಮರುದಿವ್ಸ ಮುತ್ಯ ನೋಡ್ತಾ ನಾಳೆ ಮುಂಜಾನೆ ನಮ್ಮ ಮಠ ಮನೆಗೆ ಎಲ್ಲಿ ಇದ್ಲು ಪರಸು ಇದು ಬಲ ಸಿಗ್ತೀನಿ ಕೈಯಾಗ್ ಬಂದದ್ದು ನಾವು ಇರ್ಲಿ ಇರ್ಲಿ ಎಲ್ಲಾರು ಒಂದು ಸಾರಿ ಎರಡು ಮಂದಿ ಕಲಾವಿದ್ರಿಗೆ ಒಂದು ಜೋರಾದ ಚಪ್ಪಾಳಿಯನ್ನು ಕೊಡ್ರಿ ಯಾಕೆ ಇದೊಂದು ಸಂದೇಶ ಅಂತ ಕೇಳಿದ್ರ ಹಿರಿಯರು ಬಾಲ್ ಚಂದ ಹೇಳಿದ್ರು ಉಲುಕುತನ ಬಸರಲ್ಲ ಕೆಣಕುತನ ಜಗಳಲ್ಲ ಎರಡು ಮಂದಿ ಒಳ್ಳೆ ಮಾತು ಮಾತಾಡುವಾಗ ಯಾಕೋ ನಮ್ ಸರ ಎಲ್ಲ ನಮ್ಮ ಹಾಲು ಮತ್ತೆ ಮಟಮಣ್ಣಿ ಅವ್ರ ನಮ್ಮ ನಮ್ ನಮ್ಮ ಅಣತಂಬ್ರ ಇದ್ದಾರು ಪರಸು ಮಾಸ್ತರ ದೋತ್ರ ಹಿಂಜರ ಅಳಗಾಡಿಸಿ ನೋಡ್ಬೇಕಂತೇಳಿ ಅವರು ಹುರುಪಿನಿಂದ ನಮ್ಮವ್ರೇತಿ ಮಾತಾಡ್ಯಾರ ಮಾತಾಡಿದ್ಲು ಅಲ್ಲಿ ನೋಡಕ್ ಗಾಳಿ ಬಿಡ್ತಾರ ಅಳಗಾಡಕ್ ಬೇಕ ಇರ್ಲಿ ಎಲ್ಲರೂ ಒಂದ್ಸರಿ ಒಳ್ಳೆ ಮನೋರಂಜನೆ ಕೊಟ್ಟಾರ ಮುರುಘಾನೂರ್ ಚಂದ್ರು ಮಾಸ್ತಾರ ಎಲ್ಲಾರು ದೂರಾದ್ರೂ ಮುರುಘಾನೂರ್ ಚಂದ್ರು ಮಾಸ್ತಾರ ಏನ್ ದೂರ ಇಲ್ಲ ನಿಮಗೂ ನೇರವಾಗಿ ಅದಕ್ಕ ಒಳ್ಳೆಯ ಕಾರ್ಯಕ್ರಮ ಮನರಂಜನೆ ನಗು ನುಗ್ಗಿಸುತ್ತಾ ಎರಡು ಮಂದಿ ಕಲಾವಿದ್ರು ಕೊಡ್ಲಿಕ್ಕೆ ಒಂದ್ಸಾರಿ ಜ್ವರದ ಚಪ್ಪಾಳೆ ಕೊಡ್ರಿ ತಂಗಿ ಚಾಲ್ ಹಾಡಕಿದ್ದಾಳ ಅಗಲೂದ್ರೊಳಗ ಏನು ಸುಖ ಐತಿ ಅಂತಕ್ಕಂಥ ಉದಾಹರಣೆ ಮಾತಾಡ್ಬೇಕ್ರಿ ಸರ್ ಯಾಕಂದ್ರ ನೀವು ಇಲ್ಲೇನಿಲ್ಲ ಇದು ಯಾಕಂತ ಕೇಳಿದ್ರಿ ಹಾಲು ಮತ್ತ ದೊಡ್ಡ ಸಮುದ್ರ ಅದು ಯಾರು ಎಷ್ಟು ಕುಡ್ದಿವು ಕಡ್ಡಿಗೆ ಬೆವರು ಬಿಟ್ಟು ನಮಗೆ ಸಿಕ್ಕಿಲ್ಲ ನಾವು ಭಾಳ ದೊಡ್ಡವರಲ್ಲ ಬಹಳ ನಗು ನಗುತ್ತಾ ಹುರಪೀಸತ್ತ ನೀವು ದೋತ್ರ ಅಂದ್ರೆ ಮಂದಿಟ್ಟು ನಗತಿದ್ದಿಲ್ಲ ಇದೆಲ್ಲರೂ ಬಾರಿ ಮಾತ ಒಳ್ಳೆಯ ತಮ್ಮೆಲ್ಲ ಒಂದು ಕಲೆ ಪ್ರದರ್ಶನ ಬಹಳ ಒಳ್ಳೆ ಪ್ರದರ್ಶನ ಕೊಟ್ಟಾರ ಅಷ್ಟೇ ಆನಂದ ಆಗ್ಯದ ಇನ್ನ ಪರತ್ ಆಗೋದ್ರಿಂದ ಏನು ಸುಖ ಐತಿ ಮಾತಾಡಿ ಚಾಲ್ ಹಾಡಿ ತಂಗಿ ಪಾಳೆ ಕೊಡ್ತಾಳೆ ಆ ಮರುಪಾಳಿಯಲ್ಲಿ ಒಂದಾಗುವುದರಿಂದ ಏನು ಸುಖ ಐತಿ ಅಂತಕ್ಕಂಥ ವಿಷಯನ ತಕ್ಕೊಂಡು ಪರಶು ಸರ್ ಬರ್ತಾರ ಇದ್ರೊಳಗೆ ಪರಶು ಸರ್ ಇನ್ನೊಂದು ಕೇಳಬೇಕ್ರಿ ನೀವು ಈಗ ಕೇಳಿ ನಾನು ಹಾ ಈ ಪಾಳಿಯೊಳಗೆ ಮುದಕನ್ ಸರ್ ಪಾಳಿ ಐತಿ ಈಗ ಇನ್ನೊಂದು ಮಾತು ಪರಶುವ್ರಿಗೆ ಕೇಳಿ ಅವರು ಪಾಳಿಯಲ್ಲಿ ಬಂದಷ್ಟು ಹೇಳಿ ಮತ್ತೊಂದವ್ರು ಕೇಳ್ತಾರ ಕೊನೆಗೆ ಸಮಯ ಇದ್ರು ಒಂದೇ ಚಾಲರೇ ಯಾಕ ಹಾಡಿ ಆ ಮಾತಿನ ಉತ್ತರ ಕೊಟ್ಟು ಎಲ್ಲರೂ ನಾವು ನೀವು ಸಾವಧಾನ ರೂಪದಲ್ಲಿ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮಂಗಲ್ ಮಾಡುವಂತಕ್ಕಂಥ ಮಾತೈತಿ ಈ ಒಂದ್ ಮಾತವ್ರಿಗೆ ಕೇಳಿ ಡಿವೈಡ್ ಅಂದ್ರೆ ಬ್ಯಾರದ್ರಾಗ ಏನ್ ಸುಖ ಐತಿ ಅಂತಕ್ಕಂಥ ಒಂದು ಉದಾಹರಣೆ ಕೊಟ್ಟು